ಯಜ್ಜ ಯಜ್ಜ ತಗ ನಿನಗ ಎಣಸ್ತಿ ಬಾ, ಟೈಮ್ ಆದ್ರ ಭಾಳ ಇರ್ತಾವ. ನಡಿ.
ಗಾಡಿ ಬರ್ತಾ ನೋಡ್ರಿ, ಗಡಗಡ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಹಾಂ ನೋಡ್ರಿ, ಎಲ್ಲೈತಿ?
ನಾನು ನಾವು ಕಾಣಕಲ್ಲ ನೋಡಿ, ಇದ ಇಲ್ಲಿ ತನ ಐತಿ. ಫೋಟೋ ತೆಗೆದು ಬಿಡ್ತೀನಿ ತಡಿ.
ಹೊಲಕ್ಕೆ ಕೊಟ್ಟಿವಿ ನೋಡ್ರಿ. ಇದ ನೋಡ್ರಿ ಫ್ರೆಂಡ್ಸ್ ನಮ್ಮ ಹೊಲ. ನಮ್ಮ ಚಿಕ್ಕಮ್ಮ ನಮ್ಮ ಅಕ್ಕ ಕಳೆ ತೆಗಿ ನೋಡ್ರಿ. ಹೊಲಕ್ಕೆ ಬಂದೀವಿ. ಏನು ಉದ್ಯೋಗ ಮಾಡಕೊಂತಾರ ಮನು, ಪ್ರಗತಿ ಹುಡುಗರೆಲ್ಲ ಸೇರಿ. ಇದು ನೋಡ್ರಿ, ಇನ್ನು ಸಣ್ಣದೈತಿ ಅಗಿ. ಕಲ್ಲಂಗಡಿ ಫ್ರೆಂಡ್ಸ್, ಇದು ಈಗಿನ ಎರಡಲ್ಲಿ ಐತಿ.
ನಮ್ಮ ಪರ ಸಾರ್ ಬಿಡು ಸಾರ್ ನೀವು ಮರಿ.
ಏನು ಹಾಡು ಹಾಡು, ಏನು ಹಾಡು ಹಾಡು ಪ್ರಗತಿ. ನಾ ಏನು ಹಾಡು?
ಇಲ್ವಾ ಇಲ್ವಾ ಅಲ್ಲ ಅದ್.
ಬಾ ಈ ಕಡೆ ಬಾ, ನೀನು ಈ ಕಡೆ ಬಾ. ಅಯ್ಯ ಸೋಗು. ಏ ಚೋಟೆ, ಏ ಚೋಟೆ,
ಇಲ್ಲಿ ಹಿಡ್ಕ.
ಚೋಟೆ ಬಾ ಇಲ್ಲಿ.
ಇಲ್ಲಿ ಹಿಡ್ಕೊಂಡ್ ನಿಂತ್ಕೊ ಬಾ. ಬಾ ಇಲ್ಲಿ, ವಿಡಿಯೋ ತೆಗಿತಾಳ ಬಾ. ಬಾ ಇಲ್ಲಿ ನೋಡು. ಆ ಕಡೆ ದಡ, ಈ ಕಡೆ ಚಿಕ್ಕ ದಡ ದಡ ದಡ.
ಆಡಾಡು. ದೊಡ ದೊಡ ದಾಸಿ ಕೊಡು, ಹಾಡು.
ದಡವ ಚಿಕ್ಕ ದಡ ದಡ ದಾಸಿ ಕಡೆ ಚಿಕ್ಕ ಚಿಕ್ಕ ಕಡೆ ನಮ್ಮ ಪರಾಜ ಸಾ
ಕೊತ್ತಂಬರಿ ಬೀಜ ಸಾರಿಗೆ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು.
ನೀವು ಮಾಡಿ. ಲಿಂಗ್ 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 ಲಿಂಗ್.
ಬರ್ರಿ. ಏನು ಬೇಕಿದು ಫ್ರೆಂಡ್ಸ್? ಇದು ಕಲ್ಲಂಗಡಿ ಕಾಯಿ ಬಿಟ್ಟೈತೆ ಒಂದು ಸಣ್ಣದು, ಇದು ಬೇಕಂತ ಇವನಿಗೆ. ಬೋಗಂಬ ತಗಂದಿಲ್ಲ, ನಡಿ. ಸಾವಿತ್ರಿ ಐತಿ ಇದು.
ಒಂದ್ ಸೂಜಿ ಕೊಡ ಹಾಕಮ್ರಿ.
ಅನ್ನ ಸರ್ವ್ ಮಾಡ್ರಿ, ಗಡ ಗಡ ಉಣ್ತೀವಿ. ಹಾಂ
ನಾ ಇನ್ನ ಹಾಲು ಮಾಡಿಲ್ಲ ಅಲ್ಲ.
ಹಾಂ ಮನೋಜ್,
ಬ- ಬರ್ಲಾ ಇಲ್ಲಿ ಶಾಣ್ ಬಾಪೂಜಿ, ಶಾಣ್ ಬರ್ಲ.
ಎಲ್ಲಿ ಬಂದಿ? ಹಾಂ, ಎಲ್ಲಿ ಬಂದಿ ಹೇಳು?
Two one.
ಯಾರ್ದಿದು ಹೊಲ? ಹಾಂ, ಶಿವನರ್ದು ಅಲ್ ಹೊಲ ಇದು ನೋಡ್ರಿ. ಇದು ಕನಕಾಂಬ್ರಿ ಹೊಲ. ಹೂವು ಹರಿಕನ ಅಪ್ಪಾಜಿ?
ಹೂ ಹರಿಯಕ್ ಬಂದೀವಿ ನೋಡ್ರಿ. ಹೂ ಹರಿಯಕ್ ಬಂದಿಲ್ಲ, ಹೂ ಹರ್ಕನಕ್ ಬಂದೀವಿ.
ಹಲೋ ಫ್ರೆಂಡ್ಸ್, ತೋಟಕ್ಕೆ ಬಂದಿದ್ದೇವೆ.
ಮೊನ್ನೆ ಎದಕ್ ಬಂದಿ? ಹೂವು
ಏನದು ಕನಕಾಂಬ್ರಿ ಕನಕಾಂಬ್ರಿ ಹೂವು ಬಿಡಿಸ್ತಾ ಇದ್ದೀವಿ. ನಾಳೆ ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಇಟ್ಕೊಳಕ್ಕೆ ಹೋಗ್ಬೇಕು. ಇಲ್ಲಿ ಎಲ್ಲಿ ಸುತ್ತಮುತ್ತ ಸಿಟಿ ಇಲ್ವಲ್ಲ, ಹೂವು ಸಿಗಲ್ಲ.
ನಮ್ಮ ಹೊಲ್ದಾಗ ಅದಾವ ಫ್ರೆಂಡ್ಸ್,
ನಮ್ಮ ಹೊಲದಲ್ಲೇ ಸಿಗುತ್ತಲ್ಲ.
ಅದಕ್ಕೆ ಹರ್ಕೊಂಡು ಹೋಗಕಂತ ಬಂದಿದ್ವಿ. ನಮ್ಮ ಅಜ್ಜ ನೀರು ಕಟ್ಟಕ್ ಕುಂತಾನ್ರಿ ಅಲ್ಲಿ.
ನಮ್ಮ ತಾತ ನೋಡಿ ಫ್ರೆಂಡ್ಸ್, ನೀರು ಕಟ್ತಾ ಇದ್ದಾರೆ. ಚಿಕ್ಕಮ್ಮ ಎತ್ಕೊಂಬಂದ್ಲು.
ನಾವು ಇದ್ದಾಗ ಈ ಗಿಡ ಸಣ್ಣದ್ದು ತೆಂಗಿನ ಗಿಡ, ಈಗ ಎಷ್ಟು ದೊಡ್ಡ ಹೋಗ್ಯಾವ ನೋಡಿ. ನಾವು ಬಂದು
ಇದ್ರ ಮೇಲೆ ಹತ್ತಿ ಆಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಹತ್ತಂದ್ರೆ ಹತ್ತಿವಾ ನೋಡಿ ಎಷ್ಟು ಹತ್ರ ಆಗಿದೆ.
ಕೈ ಕಾಲು ಮುರ್ಕೊಳೋದು ಗ್ಯಾರಂಟಿ ಹತ್ತಿ ಅಲ್ಲ.
ಯವ್ವ
ಅಲ್ಲಿ ತೋರ್ಸಲ್ಲ ಎಲ್ಲದ
ಹಾಯ್ ಫ್ರೆಂಡ್, ಇವ್ ನಮ್ಮ ತಮ್ಮ ಫ್ರೆಂಡ್, ಇವನಿಗೆ ನನ್ನ ಮಗಳು ಕೊಡೋದು.
ಇಲ್ಲ ನೋಡ್ರಿ, ಎಲ್ಲರೂ ಯಾವ ಥರ ಹೂ ಹರಿತಾರೆ, ನಾನು ಈ ಥರ ಹರಿತೀನಿ ಡಿಫ್ರೆಂಟಾಗಿ.
ಬಾಲ್ ಇದೆ
ಎತ್ಕೊಂಬಂದನ್ ಚಿಕ್ಕ. ಎಷ್ಟು ಹರ್ದಿ ಹೂವು? ಅಷ್ಟೇ. ಇಲ್ಲೇ ಇರ್ತೀವಿ ಹೂವು ಹರಿಯಕ?
ಇಲ್ಲೇ.
ಇರ್ತೀಯಾ?
ಇಲ್ಲ.
ಹಾಂ
ಇಲ್ಲ.
ಬಾ, ಸಾಕು ಬಾ, ಸಿಗಿ ಕೈಯಾಗ ಸಾಕು ಬಾ. ಆಗಲೇ ಒಂದಿವ್ಸ, ಈಗ ಒಂದಿವ್ಸ. ಹಾಂ ಎಷ್ಟು ಬೇಕು?
ಬೇಕು ಬಾಲ್. ಎಂಟು.
ಎಷ್ಟು ಎಷ್ಟು
ಎಂಟು. ಆಕಳಿಗೆ ಎಂಟು.
ಯಾರಿಗೆ ಹೋಯ್ತಿ ಹೂವನ?
ನೀನು.
ನನಗನ ಅಪ್ಪಾಜಿ? ನನಗನ? ಈ ಅಪ್ಪರಿಗೆ ನನ್ನ ಮಗ ಬಂಗಾರಿ.
ನೋಡ್ರಿ, ನಮ್ಮ ಮಾಮರಿಗೆ ಗಿಡ ಹತ್ತಕ್ಕೆ ಬರಲ್ಲ ಫ್ರೆಂಡ್ಸ್, ಹಂಗಾಗಿ ಪೈಪ್ ತಗೊಂಡು ಕಾಯಿನ ಉದುರಿಸ್ತಾ ಇದ್ದಾರೆ. ಹಂಗೂ ಹಿಂಗೂ ಕಾಯಿ ಅಂತೂ ಉದುರಿಸಿದ್ರು, ಒಂದು ಹತ್ತು ಕಾಯಿ ಹತ್ತು ಹನ್ನೆರಡು ಕಾಯಿ ಅಂತೂ ಉದುರಿಸಿದ್ರು. ಆದರೆ ಪೈಪೇ ಮುರಿದೋಗ್ಬಿಡ್ತು ಫ್ರೆಂಡ್ಸ್. ಅದೇ ನಾನು ತಮಾಷೆ ಮಾಡ್ಕೊತ ಬರಕುಂತಿದ್ದೆ. ನಾವು ಭಾಳ ದಿನಕ್ಕೆ ಹೊಲಕ್ಕೆ ಬಂದಿದ್ವಿ, ಪೈಪೇ ಮುರಿದ ಮಾಮ ಅಂತ.
ಚಿಕ್ಕಮ್ಮ, ಆಚೆ ಕಡೆ ಹೋದಕ್ ನೀನು ಗಿಫ್ಟ್ ತಗೊಂಬಂದೀವಿ ನೋಡಿ ಇಲ್ಲಿ ಎಳ್ಳೀರು. ಆ ಗಿಫ್ಟ್ ಇಷ್ಟಕ್ಕೊಂದ ಕಾಯಿ ಉದ್ರಿಸಿವಿ ನೋಡಿ, ನಾವು ಉದ್ರಿಸಿವಿ. ಆಯಕ್ ನಾವು ಉದುರ್ಸಿವಿ ಅನ್ಬೇಕು, ಮಾಮ ಇನ್ನೊಮ್ಮೆ ಉದುರ್ಸಿ ಕೊಡಲ್ಲ ನಮ್ಗೆ.
ಪೈಪ್ ಬರ್ದು. ಹ್ಮ್ ಹೆಂಗ್ ಜೊತೆ ಕೊಟ್ರ ಅವನ ಬಿಡು. ಫೋಟೋ ತೆಗಿತೀನಿ ನಾನು.
ಹೂವ ಯಾರಿಗಿರ್ತಪ್ಪ? ನಾನು ನಿನಗ ಅಂತೆ.
ಇತ್ತು.
ಆ ನಂಗೆ ಹೂವಾರು ಕೊಟ್ಟೇನ ಅಪ್ಪಾಜಿ ನೀನು? ಆ
ಅಪ್ಪ ಎದಕ್ಕೆ ಚಿಂದೆ? ಅಜ್ಜ ಚೆನ್ನಂತ ಫೋನ್.
ನಂಗಾಲು.
ಹ್ಞೂ ಅಡ್ಡಾಡ್ಕೊಂತ ಬರ್ತೈತಿ ನೋಡಿ, ಅಡ್ಡಾಡ್ಕೊಂತ ಬರ್ತದ ನನ್ನ. ಮನು ಲವ್ you. ಏನು? I love you Manu. ಬಾ. ಹ್ಞೂ ಹೂವಿನ ಬಾಣದಂತೆ ಸಾಂಗ್ ಮನು. ಮನೆ ಆಡ್ ಬಾ, ಮನೆ ಇಲ್ಲಿ ಆಡ್ ಬಾ. ಏ ನೀನು ನೀನು ಹ್ಞೂ
ಇವು ಎಷ್ಟು ಬರ್ತದಂತ ಗೊತ್ತಲ್ಲ? ಒಂದು,
ಹ್ಞೂ
ಎರಡು,
ಎಣಸ್ತಿ ಬಾ, ಟೈಮ್ ಆದ್ರೆ ಭಾಳ ಇರ್ತಾವ.
ಆರು, ಏಳು.
ಹೂವಿನ ಬಾಣದಂತೆ.
ಹೂವಿನ ಬಾಣದಂತೆ ಯಾರಿಗೆ ಕಾಣದಂತೆ ಹಾಡಿನ ಸಾಲಿನ ಲೋಕವಾಲನಿ ನೀ ಬಂದಾವೇಕಿಲ್ಲ ಬಾಕಿ ಮಾತೇನು.
ಹ್ಞೂ ಮುಂದೆ ಹಾಂ ಇದು ತಗೊಳ್ಳ. ಹಾಂ ಹ್ಞೂ
ಬಾ.
ನೋಡಿ ನಿನ್ನ ಮಗ ಓಡೋದು. ಆಯ್ ಶಿವ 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 ತಗಲ್ಲ, ಹೂವು ಕೊಟ್ಟು ಪ್ರಪೋಸ್ ಮಾಡ್ತಾನ. I love you Shiva. ಇಲ್ಲಿ ಇಲ್ಲಿ ಇಲ್ಲಿ
ಬಚ್ಚ ಕೊಟ್ಟೆ ನಿನ್
ಪ್ರಪೋಸ್ ನಿನಗಲ್ಲ, ಅಲ್ಲಿ
ಅಜ್ಜಿಗ.
ಅಜ್ಜಗ. ಅಜ್ಜ ಅಜ್ಜ ತಗ ನಿನಗ
ಏನು?
ಹೂವ.
ಹಾಂ, ನಿಮ್ಮ ಹಾಂ ಯಾವ?
ಅಜ್ಜಗ್ ಬೇಡ ನಿನಗ. ಹ್ಮ್ ತಗ ತಗ ತಗಲ್ಲ, ನಿನಗೂ ಬೇಡ.
ಹೋಗವ.
I love you ಅಮ್ಮ.
ಅದೇ ಬಂದ್ರ ಮೊಮ್ಮಗ.
ಹ ಹಿಂಗ ಮಾಡು.
ಹಾಂ,
ಸ್ಮೈಲ್ ಕೊಟ್ಟು ನಮ್ಮ ಮಗ. ಕಾಯಿ ಯಾರಿಗೆ ತಗೊಂಡ್ ಹೊಂಟಿ? ಹಾ ಹೂವು ಯಾರಿಗೆ ಅವು? ಅಮ್ಮಗ. ನಡಿ
ಗಾಡಿ ಬರ್ತಾ ನೋಡ್ರಿ, ಗಡಗಡ.
Side side.
ಸ ಪ ಸ ಗ ಸ ಸ ಸ ಪ ನಿ ಪ ನಿ ರೇ ರೇ ಸ ರೇ ಮ ರೇ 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 ಸ ನಿ ಪ ನಿ ರೇ ಸ.
ಸ ಗ ಮ ಪ ಮ ಗ ರೆ ಮ ಗ ರೆ ಸ ಗ ರೆ ಸ ನಿ ರಿ ರಿ ಮ ಪ ಧ ಪ ಮ ಗ ಪ ಮ ಗ ರೆ.